ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಚನ ಭಾಗವತದ ಮುಂದುವರಿದ ಭಾಗ. ಇವತ್ತು ಪ್ರಿಯವ್ರತ ರಾಜನ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಪರೀಕ್ಷಿತ ರಾಜನು ಶುಕಮುನಿಯನ್ನು ಕುರಿತು, ಮಹಾನುಭಾವ, ಸ್ವಯಂಭೂ ಮನುವಿನ ಇಬ್ಬರು ಮಕ್ಕಳಲ್ಲಿ ಉತ್ತಾನಪಾದ ಮತ್ತು ಅವನ ವಂಶದವರಾದ ಕಥೆಯನ್ನು ಮಾತ್ರ ತಿಳಿಸಿದೆ. ಹಿರಿಯ ಮಗನಾದ ಪ್ರಿಯವ್ರತನ ಕಥೆಯನ್ನು ಕೇಳಬೇಕೆಂದು ನನಗೆ ಆಸೆ. ಆತನು ರಾಜ್ಯಭಾರ ಮಾಡುತ್ತಿದ್ದಾನೆಂದು ಮಾತ್ರ ತಿಳಿಸಿದೆ. ಆತನನ್ನು ಕುರಿತು ವಿಸ್ತಾರವಾಗಿ ತಿಳಿಸು ಎಂದು ಕೇಳಿಕೊಂಡನು. ಶುಕಮುನಿಯು ಪುಣ್ಯ ಪುರುಷನಾದ ಪ್ರಿಯವ್ರತನ ಕಥೆಯನ್ನು ಆದ್ಯಂತವಾಗಿ ತಿಳಿಸಿದನು. ಮನುಪುತ್ರನಾದ ಪ್ರಿಯವ್ರತನು ಚಿಕ್ಕಂದಿನಿಂದಲೂ ಭಗವದ್ಭಕ್ತನಾಗಿದ್ದನು. ಆತನು ಮಹರ್ಷಿ ನಾರದರಿಂದ ಉಪದೇಶವನ್ನು ಪಡೆದು ಜ್ಞಾನಯೋಗವನ್ನು ಸಾಧಿಸಬೇಕೆಂಬ ಆಸೆಯಿಂದ ಸದಾ ಭಗವಂತನ ಧ್ಯಾನದಲ್ಲಿ ಮಗ್ನನಾಗಿದ್ದನು. ತಂದೆಯಾದ ಮನುವಿಗೆ ಈ ಮಗನು ರಾಜನಾಗಬೇಕೆಂಬ ಅಪೇಕ್ಷೆ ಇತ್ತು. ಆದರೆ ಮಗ ಅದಕ್ಕೆ ಒಪ್ಪಲಿಲ್ಲ. ಇದನ್ನು ಕಂಡು ಸರ್ವಜ್ಞನಾದ ಬ್ರಹ್ಮನು ಅವನ ಬಳಿಗೆ ಇಳಿದು ಬಂದನು. ಒಡನೆಯೇ ಮನು ಪ್ರಿಯವ್ರತರು ಆತನನ್ನು ಭಕ್ತಿಯಿಂದ ಪೂಜಿಸಿ ಗೌರವಿಸಿದರು. ಬ್ರಹ್ಮನು ಸಂತುಷ್ಟನಾಗಿ ಪ್ರಿಯವ್ರತನೊಡನೆ, ಮಗು ಪ್ರಿಯವ್ರತ, ನೀನಾಗಲಿ ನಿಮ್ಮಪ್ಪನಾಗಲಿ ಅಥವಾ ನಿಮ್ಮಜ್ಜನಾದ ನಾನಾಗಲಿ ಭಗವಂತನ ಇಷ್ಟಕ್ಕೆ ತಕ್ಕಂತೆ ನಡೆಯಬೇಕೇ ಹೊರತು ಅದನ್ನು ಮೀರುವಂತಿಲ್ಲ. ಹಾಗೆ ಮೀರಿದರೆ ಭಗವಂತನ ಕೋಪಕ್ಕೆ ಪಾತ್ರರಾಗಬೇಕಾಗುತ್ತದೆ. ನೋಡು, ಭಗವಂತನ ಸಂಕಲ್ಪದಿಂದ ಸಮಸ್ತ ಜೀವರಾಶಿಗಳು ಹುಟ್ಟಿ ಸುಖ ದುಃಖ ಮೊದಲಾದವನ್ನು ಅನುಭವಿಸಬೇಕಾಗುತ್ತದೆ. ಇದರಲ್ಲಿ ಆತನ ಉದ್ದೇಶವೇನೆಂಬುದು ನಮಗೆ ಗೊತ್ತಿಲ್ಲ. ಮೂಗುದಾರ ಹಾಕಿದ ದನದಂತೆ ನಾವು ಆತ ಎಳೆದ ದಾರಿಯಲ್ಲಿ ಹೋಗಬೇಕಾಗಿದೆ. ನಮ್ಮ ಕರ್ಮಕ್ಕೆ ತಕ್ಕಂತೆ ನಾವು ಯಾವ ದೇಹವನ್ನು ಧರಿಸಬೇಕು, ಯಾವ ಸುಖ ಕಷ್ಟಗಳನ್ನು ಅನುಭವಿಸಬೇಕು, ಅದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಮತ್ತೊಬ್ಬನ ಸಹಾಯದಿಂದ ಹಾದಿ ನಡೆಯುತ್ತಿರುವ ಕುರುಡನಂತೆ ನಾವು ದೇವರು ಕೊಂಡೊಯ್ದು ಹಾದಿಯಲ್ಲಿ ಹೋಗಬೇಕೇ ಹೊರತು ಗತ್ಯಂತರವಿಲ್ಲ. ಈ ಪಾರತಂತ್ರ್ಯ ಅಜ್ಞಾನಿಯಂತೆ ಮುಕ್ತನಾದವನಿಗೂ ತಪ್ಪಿದ್ದಲ್ಲ.
ಅವನೂ ಕೂಡ ದೇಹದಿಂದಿರುವಷ್ಟು ಕಾಲ ಕರ್ಮಫಲವನ್ನು ಅನುಭವಿಸಿಯೇ ತೀರಬೇಕು. ಮಗು, ನೀನು ಮುಮುಕ್ಷವೇ ನಿಜ. ಆದರೂ ಈ ದೇಹವಿರುವವರೆಗೆ ನೀನು ಪ್ರಾರಬ್ಧ ಕರ್ಮವನ್ನು ಮಾಡಿ ಮುಗಿಸಲೇಬೇಕು. ಇನ್ನು ಸಂಸಾರದಲ್ಲಿದ್ದುಕೊಂಡು ಸುಖಭೋಗಗಳನ್ನು ಅನುಭವಿಸುತ್ತಾ ಹೊರಟರೆ ವೈರಾಗ್ಯವಾಗಲಿ ಮೋಕ್ಷವಾಗಲಿ ಹೇಗೆ ಸಾಧ್ಯ ಎಂಬ ಪ್ರಶ್ನೆ ಏಳುತ್ತದೆ. ಇದಕ್ಕಾಗಿ ನೀನು ವಿರಕ್ತನಾಗಿ ಕಾಡಿಗೆ ಹೋಗುತ್ತೇನೆಂದು ಹೇಳುತ್ತಿರುವುದು ಅಲ್ಲವೇ? ಆದರೆ ಒಂದು ವಿಷಯ, ಮನಸ್ಸು ಮತ್ತು ಅದು ಇಂದ್ರಿಯಗಳನ್ನು ಗೆದ್ದವನು ಮನೆಯಲ್ಲಿದ್ದರೇನು, ಅಡವಿಯಲ್ಲಿದ್ದರೇನು? ಎಚ್ಚರದಿಂದ ಇದ್ದವನು ಮನೆಯಲ್ಲಿದ್ದರೂ ಭಯವಿಲ್ಲ, ಎಚ್ಚರ ತಪ್ಪಿದವನು ಅಡವಿಯಲ್ಲಿದ್ದರೂ ಪ್ರಯೋಜನವಿಲ್ಲ. ಇಂದ್ರಿಯಗಳನ್ನು ಗೆದ್ದವನು ಆತ್ಮಜ್ಞಾನವನ್ನು ಅರಸುತ್ತಾ ಮನೆಯಲ್ಲೇ ನೆಲೆಸಿದ್ದರೂ ಯಾವ ಬಾಧಕವೂ ಇಲ್ಲ. ಅಷ್ಟೇ ಅಲ್ಲ, ಅಂತಹವನು ಸಂಸಾರದಲ್ಲಿ ನಿಲ್ಲುವುದೇ ಹೆಚ್ಚು ಶ್ರೇಯಸ್ಸು. ರಾಜನಾದವನು ಶತ್ರುಗಳನ್ನು ಗೆಲ್ಲಲು ಕೋಟೆಯನ್ನು ಆಶ್ರಯಿಸುವಂತೆ ಇಂದ್ರಿಯಗಳನ್ನು ಗೆಲ್ಲಬೇಕೆಂಬುವವನು ಸಂಸಾರವನ್ನು ಆಶ್ರಯಿಸಬೇಕು. ಸಂಸಾರದಲ್ಲಿದ್ದು ಇಂದ್ರಿಯಗಳ ಸೊಕ್ಕನ್ನು ಅಡಗಿಸಲು ಸಮರ್ಥನಾದ ಮೇಲೆ ಅವನು ಎಲ್ಲಿಯಾದರೂ ನಿಶ್ಚಿಂತೆಯಿಂದ ಇರಬಹುದು. ಆದ್ದರಿಂದ ನೀನು ನಿನ್ನ ತಂದೆಯ ಅಪೇಕ್ಷೆಯಂತೆ ಸಂಸಾರಿಯಾಗಿ ರಾಜ್ಯಭಾರವನ್ನು ವಹಿಸು. ನಿನ್ನನ್ನು ರಾಜನ ಮಗನಾಗಿ ಹುಟ್ಟಿಸಿದ ಭಗವಂತ. ಆದ್ದರಿಂದ ನಿರ್ದಿಷ್ಟ ಕಾಲದವರೆಗೆ ನೀನು ಈ ರಾಜ್ಯಭೋಗಗಳನ್ನು ಅನುಭವಿಸಲೇಬೇಕು. ಭಗವಂತನ ಪಾದಕಮಲಗಳನ್ನು ಆಶ್ರಯಿಸಿದ ನಿನಗೆ ಇಂದ್ರಿಯಗಳಿಂದ ಬಾಧೆಯೇನೂ ಆಗುವುದಿಲ್ಲ. ನಿನ್ನ ಕರ್ಮಫಲವನ್ನು ಅನುಭವಿಸಿ ಮುಗಿಸಿದ ಮೇಲೆ ನೀನು ಸರ್ವಸಂಗ ಪರಿತ್ಯಾಗ ಮಾಡಿ ನಿನ್ನ ಸ್ವಸ್ವರೂಪವನ್ನು ಪಡೆಯಬಹುದು ಎಂದನು. ಈ ಉಪದೇಶವನ್ನು ಪ್ರಿಯವ್ರತನು ಅಪ್ಪಣೆಯಂತೆ ಭಾವಿಸಿ ಒಪ್ಪಿಕೊಂಡನು. ಬ್ರಹ್ಮನು ಎಲ್ಲರೂ ನೋಡುತ್ತಿರುವಂತೆ ಮಾಯವಾಗಿ ಹೋದನು. ಬ್ರಹ್ಮನು ಕಣ್ಮರೆಯಾಗುತ್ತಲೇ ಸ್ವಯಂಭೂ ಮನುವು ಪ್ರಿಯವ್ರತನಿಗೆ ಪಟ್ಟಗಟ್ಟಿ ತಾನು ತಪಸ್ಸಿಗಾಗಿ ಅರಣ್ಯಕ್ಕೆ ಹೊರಟು ಹೋದನು. ಪ್ರಿಯವ್ರತ ರಾಜನು ದೈವಭಕ್ತಿಯುಕ್ತನಾಗಿ ಧರ್ಮದಿಂದ ರಾಜ್ಯಭಾರ ಮಾಡುತ್ತಾ ವಿಶ್ವಕರ್ಮನ ಮಗಳಾದ ಬರ್ಹಿಷ್ಮತಿಯನ್ನು ಮದುವೆಯಾದನು. ಆಕೆಯಲ್ಲಿ ಎಲ್ಲ ವಿಧದಲ್ಲಿಯೂ ತನಗೆ ಸಮಾನರಾದ 10 ಜನ ಗಂಡು ಮಕ್ಕಳು, ಸುಂದರಿಯಾದ ಒಬ್ಬ ಹೆಣ್ಣು ಮಗಳು ಹುಟ್ಟಿದರು. ಇವರಲ್ಲಿ ಕವಿ, ಮಹಾವೀರ, ಸವನ ಎಂಬ ಮೂವರು ಬ್ರಹ್ಮವಿದ್ಯೆಯಲ್ಲಿ ಆಸಕ್ತರಾಗಿ ಸಂಸಾರ ಜೀವನವನ್ನು ಬಿಟ್ಟು ಸನ್ಯಾಸಿಗಳಾದರು. ತಪಸ್ಸಿನಿಂದ ಮುಕ್ತಿಯನ್ನು ಪಡೆದರು. ಪ್ರಿಯವ್ರತ ರಾಜನಿಗೆ ಮತ್ತೊಬ್ಬ ಹೆಂಡತಿ ಇದ್ದಳು. ಆಕೆಯಲ್ಲಿ ಉತ್ತಮ, ತಾಮಸ, ರೈವತ ಎಂಬ 3 ಮಕ್ಕಳು ಹುಟ್ಟಿ ಅವರು ಮನ್ವಂತರಾಧಿಪತಿಗಳಾದರು. ತನ್ನ ಮಕ್ಕಳು ಮಡದಿಯೊಡನೆ ಪ್ರಿಯವ್ರತ ರಾಜನು ಸುಖ ಸಂತೋಷಗಳಿಂದ ಕೂಡಿ 11 ಕೋಟಿ ವರ್ಷಗಳವರೆಗೆ ಅತ್ಯಂತ ವೈಭವದಿಂದ ರಾಜ್ಯಭಾರ ಮಾಡುತ್ತಿದ್ದನು.
ಪ್ರಿಯವ್ರತರಾಜನು ಸ್ವತಃ ಶೂರ. ಆತನ ಮಕ್ಕಳು ಆತನಿಗೆ ಸಮನಾದ ಬಲಶಾಲಿಗಳು ಎಂದ ಮೇಲೆ ಆತನ ಕತ್ತಿಗೆ ಎದುರುಂಟೆ? ಆತನು ಬಿಲ್ಲಿಗೆ ಹಗ್ಗವನ್ನು ಕಟ್ಟಿ ಠೇಂಕಾರ ಮಾಡಿದರೆ ಸಾಕು, ಧರ್ಮಕಂಟಕರು ನಡುಗಿ ಹೋಗುತ್ತಿದ್ದರು. ಆದ್ದರಿಂದ ಆತನ ರಾಜ್ಯದಲ್ಲಿ ಸುಖಶಾಂತಿಗಳು ನೆಲೆಸಿದ್ದವು. ಹೀಗಿರಲು ಒಮ್ಮೆ ಆತನಿಗೊಂದು ಆಲೋಚನೆ ಹುಟ್ಟಿತು. ಸೂರ್ಯನು ಮೇರುಗಿರಿಯನ್ನು ಸುತ್ತುವಾಗ ಜಗತ್ತಿನ ಅರ್ಧ ಭಾಗಕ್ಕೆ ಮಾತ್ರ ಬೆಳಕಾಗುತ್ತದೆ, ಮತ್ತರ್ಧ ಭಾಗಕ್ಕೆ ಕತ್ತಲು. ಒಂದೆಡೆ ಬೆಳಕು, ಮತ್ತೊಂದೆಡೆ ಕತ್ತಲು ಏಕಿರಬೇಕು? ಪ್ರಪಂಚಕ್ಕೆಲ್ಲ ಯಾವಾಗಲೂ ಬೆಳಕಿರುವಂತೆ ಮಾಡಬೇಕು. ಆಲೋಚನೆ ಮಾಡುತ್ತಲೇ ಆತನು ಭಗವಂತನ ಧ್ಯಾನ ಮಾಡಿ ಆ ದಿವ್ಯ ಶಕ್ತಿಯನ್ನು ಪಡೆದನು. ಆ ಶಕ್ತಿಯ ಪ್ರಭಾವದಿಂದ ಸೂರ್ಯನ ರಥದಂತೆ ತೇಜಸ್ಸುಳ್ಳ ಮತ್ತೊಂದು ರಥವನ್ನೇರಿ ಎರಡನೆಯ ಸೂರ್ಯನಂತೆ ಮೇರುಗಿರಿಯನ್ನು ಸುತ್ತ ಹೊರಟನು. ಸೂರ್ಯ ಪರ್ವತ ಉತ್ತರದಲ್ಲಿ ಇರುವಾಗ ತಾನು ದಕ್ಷಿಣದಲ್ಲಿ, ಆತ ದಕ್ಷಿಣದಲ್ಲಿರುವಾಗ ತಾನು ಉತ್ತರದಲ್ಲಿ ಸಂಚರಿಸಿ ಜಗತ್ತಿಗೆಲ್ಲ ಏಕಕಾಲದಲ್ಲಿ ಬೆಳಕನ್ನುಂಟು ಮಾಡಿದನು. ಹೀಗೆ ಆತನು 7 ಬಾರಿ ಮೇರು ಪರ್ವತವನ್ನು ಸುತ್ತಿದನು. ಹೀಗೆ ಆತನು ಸುತ್ತಿದಾಗ ರಥದ ಚಕ್ರಗಳಿಂದಾದ ಹಳ್ಳಗಳೇ 7 ಸಮುದ್ರಗಳು. ಆ ಸಮುದ್ರಗಳ ನಡುಗಡ್ಡೆಗಳೇ 7 ದ್ವೀಪಗಳು. ಇವು ಒಂದಕ್ಕಿಂತ ಮತ್ತೊಂದು ಕ್ರಮವಾಗಿ ಎರಡರಷ್ಟು ದೊಡ್ಡವು. ಪ್ರಿಯವ್ರತನು ಆ 7 ದ್ವೀಪಗಳಿಗೂ ತನ್ನ 7 ಜನ ಮಕ್ಕಳನ್ನು ಒಡೆಯರನ್ನಾಗಿ ಮಾಡಿದನು. ಕಡೆಯ ಮಗಳಾದ ಊರ್ಧ್ವಸ್ವತಿಯನ್ನು ಶುಕ್ರಾಚಾರ್ಯನಿಗೆ ಕೊಟ್ಟು ಮದುವೆ ಮಾಡಿದನು. ಆಕೆಯ ಹೊಟ್ಟೆಯಲ್ಲಿ ದೇವಯಾನಿ ಎಂಬ ಮಗಳು ಹುಟ್ಟಿದಳು. ಪ್ರಿಯವ್ರತರಾಜನು ವೈಭವ ಶಿಖರದ ಮೇಲೆ ಕುಳಿತಿದ್ದರೂ ಆತನ ಮನಸ್ಸು ಒಳಗೊಳಗೆ ಮರುಗುತ್ತಿತ್ತು. ಅಯ್ಯೋ, ನಾನೆಂಥ ಅವಿವೇಕಿ! ಹುಲ್ಲು ಮುಚ್ಚಿದ ಹಾಳು ಬಾವಿಯಂತಿರುವ ಈ ಸಂಸಾರ ಸುಖಕ್ಕೆ ಸಿಕ್ಕಿಬಿದ್ದು ಹೆಣ್ಣಿನ ಕೈಗೊಂಬೆಯಾದೆ. ಇನ್ನು ಇದು ಸಾಕು ಎಂದುಕೊಂಡು ರಾಜ್ಯಭಾರವನ್ನು ಮಕ್ಕಳಿಗೆ ವಹಿಸಿ ತಾನು ದೇವರ ಧ್ಯಾನದಲ್ಲಿ ನಿರತನಾದನು. ಇದರಿಂದ ಆತನ ಮನಸ್ಸಿಗೆ ಶಾಂತಿ ದೊರೆತಂತಾಯಿತು. ಆತನು ತಪಸ್ಸಿದ್ಧಿಯನ್ನು ಪಡೆಯುವುದಕ್ಕಾಗಿ ಗಂಧಮಾದವನ ಪರ್ವತಕ್ಕೆ ಹೋದನು. ಆತನನ್ನು ಜಗತ್ತು ಹೀಗೆಂದು ಸ್ತುತಿಸಿತು.
ಪ್ರಿಯವ್ರತಕೃತಂ ಕರ್ಮ ಕೋ ನು ಕುರ್ಯಾದ್ವಿನೇಶ್ವರಂ ಯೋ ನಿಮ್ನೈಕರೋಚ್ಛಾಯಂ ಘ್ನನ ಸಪ್ತವಾರಿಧಿನ್ ಭೂಸಂಸ್ಥಾನಂ ಕೃತಂ ಯೇನ ಸರಿದ್ಗಿರಿವನಾದಿಭಿಃ ಸೀಮಾಂ ಚ ಭೂತನಿರ್ವತ್ಥಿ ದ್ವೀಪೇ ದ್ವೀಪೇ ವಿಭಾಗಶಃ ಭೌಮಂ ದಿವ್ಯಂ ಮಾನುಷಂ ಚ ಮಹತ್ವಂ ಕರ್ಮಯೋಗಜಂ ಯಚ್ಚಕ್ರೇ ನಿರಯೋಪಮ್ಯಂ ಪುರುಷೋ ನು ಜನಪ್ರಿಯಃ.
ಯಾವ ಪುಣ್ಯಾತ್ಮನು ರಾತ್ರಿಗಳೇ ಇಲ್ಲದಂತೆ ಮಾಡಿ ತನ್ನ ರಥದ ಗಾಲಿಗಳ ಹಳ್ಳಿಗಳಿಂದ ಸಪ್ತ ಸಮುದ್ರಗಳನ್ನು ಮಾಡಿದನು, ಯಾವ ದಿವ್ಯ ಪುರುಷನು ಬೇರೆ ಬೇರೆ ದ್ವೀಪಗಳನ್ನು ನಿರ್ಮಿಸಿ ಅವುಗಳಲ್ಲಿ ನದಿ, ಬೆಟ್ಟ, ಕಾಡುಗಳನ್ನು ಪ್ರಾಣಿಗಳಿಗೆ ವಸತಿಯನ್ನು ಮಾಡಿದನು, ಮೂರು ಲೋಕಗಳ ಭೋಗಭಾಗ್ಯಗಳನ್ನು ನರಕ ಸಮಾನವಾಗಿ ಭಾವಿಸಿ ಭಗವದ್ಭಕ್ತಿಯಿಂದ ಆತ್ಮಜ್ಞಾನವನ್ನು ಪಡೆದನು, ಆ ಮಹಾಪುರುಷನು ಪರಮೇಶ್ವರನಲ್ಲದೆ ಮತ್ತಾವನಾದಾನು.
ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.